ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ. ಯಾರೇ ಹೋರಾಟ ಮಾಡಿದರೂ ನಮ್ಮ ಜನತಾ ಧ್ವನಿ ನಡೆ ಹಳ್ಳಿ ಕಡೆ ಈ ಕಾರ್ಯಕ್ರಮ ನಿಲ್ಲಲ್ಲ. ನಮ್ಮ ಹೋರಾಟ PDO ಮತ್ತು ಅಧಿಕಾರಿಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಇರುವುದು ಭ್ರಷ್ಟಾಚಾರ, ಅವ್ಯವಹಾರ ಮಾಡುತ್ತಿರುವ, ಅವ್ಯವಹಾರಗಳು ಮಾಡಿ ಸರ್ಕಾರಕ್ಕೆ ಮೋಸ ಮಾಡುತ್ತಿರುವ ಅಧಿಕಾರಿಗಳ ಮೇಲೆ. ವೀಕ್ಷಕರ ಆಶೀರ್ವಾದ, ವೀಕ್ಷಕರ ಸಹಕಾರ ಇರುವವರೆಗೂ ನಮಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಹೋರಾಟ ಮಾಡುವುದು, ಕೊಟ್ಟಿ ಕೇಸುಗಳನ್ನು ಹಾಕುವುದು ಮಾಡಿ ನಮ್ಮನ್ನು ಎದುರಿಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಅವೆಲ್ಲದಕ್ಕೂ ನಾವು ಜಗ್ಗಲ್ಲ. ಮೊನ್ನೆ 13ನೇ ತಾರೀಕಿನಂದು ಇಳಕಲ್ ತಾಲೂಕು ಪಂಚಾಯಿತಿ ಮತ್ತು ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿದ ಎಲ್ಲರೂ ಕಾನೂನಿನಲ್ಲಿ ಹೋರಾಟ ಮಾಡಲು ಅವಕಾಶವಿದೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಾತಿಗಳಾಗಲಿ ಅಥವಾ ಅವರ ಹತ್ರ ಸಾಕ್ಷಿಗಳಾಗಲಿ ಯಾವುದೇ ಇಲ್ಲ. ಸುಮ್ಮನೆ ಅವರು ಹೋರಾಟ ನಡೆಸಿದ್ದಾರೆ ಅಂತ ನನ್ನ ವಾದ ಇದೆ. ಅದಕ್ಕೇನಾದ್ರು ದಾಖಲಾತಿ ಅವ್ರ ಹತ್ರ ಇದ್ದರೆ ದಯವಿಟ್ಟು ಒದಗಿಸಿ. ದಾಖಲಾತಿ ಅವ್ರ ಹತ್ರ ಇತ್ತಂದರೆ ಅವ್ರು ಎಲ್ಲಿ ಕರೀತಾರ, ಯಾವ ಇದ್ರೊಳಗೆ ಕರೀತಾರ, ನಾನು ನೇರವಾಗಿ ಬಂದು ಅವ್ರಿಗೆ ಸಮಕ್ಷಮ ನಾನು ಉತ್ತರ ಕೊಡೋಕೆ ತಯಾರಿದ್ದೀನಿ. ಆಮೇಲೆ ನಾನು ಆರೋಪ ಮಾಡಿದ್ದಕ್ಕೆ ನನ್ನ ಹತ್ರ ಏನು ದಾಖಲಾತಿ ಇದೆ ನಾನು ತೋರಿಸ್ತೀನಿ, ಅದಕ್ಕೇನು ನಾನು ಅನ್ಸೋದಿಲ್ಲ ಒಂದು. ಆಮೇಲೆ ಇವರು ತಾವು ತಪ್ಪು ಮಾಡಿಲ್ಲ ಅಂತಂದ್ರೆ ಹೋರಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. ತಪ್ಪು ಮಾಡಿಲ್ಲ ಅಂತಂದು ತನಿಖಾಧಿಕಾರಿಗಳ ಮುಂದೆ ಸಾಬೀತುಪಡಿಸ್ಬೇಕಾಗಿತ್ತು. ಈಗೇನು ಇದಕ್ಕೆ ಮೇಲೆ ಅಧಿಕಾರಿಗಳಿದಾರಲ್ಲ, ಅವರು ತನಿಖೆಗೆ ಆದೇಶ ಮಾಡಬೇಕಾಗಿತ್ತು. ನಾವು ಯಾವ್ದು ಆರೋಪ ಮಾಡಿದ್ದೀನಿ, ಯಾವ ಪಂಚಾಯತಿಗೆ ನಾನು ಆರೋಪ ಮಾಡಿದ್ದೀನಿ, ಅದಕ್ಕೆ ತನಿಖೆಗೆ ಒಬ್ಬ ಅಧಿಕಾರಿನ ನೇಮಿಸಬೇಕಾಗಿತ್ತು. ಅವ್ರು ನೇಮಿಸಲಿಲ್ಲ. ಹೋಲಿ ನೇಮಿಸಿದ್ರು ಅಂದರೆ PDOಗಳು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ನಾನು ಇಂಥ ಕೆಲಸ ಮಾಡಿಲ್ಲ, ನಾನು ಕರೆಕ್ಟ್ ಇದ್ದೀನಿ, ನಾನು ಯಾವುದೂ ಮೋಸ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಅವ್ಯವಹಾರ ಮಾಡಿಲ್ಲ ಅಂತ ಅವ್ರ ಮುಂದೆ ಸಾಬೀತುಪಡಿಸ್ಬೇಕಾಗಿತ್ತು. ಸಾಬೀತುಪಡಿಸಿದ ಮೇಲೆ ಅವರೊಬ್ಬರು ಒಂದು ಒಳ್ಳೆಯ ಅಧಿಕಾರಿ ಅಂತ ಅನ್ಸ್ಕೊತಿದ್ರು. ಅದು ಬಿಟ್ಟು ಈ ಥರ ಹೋರಾಟ ಮಾಡೋದ್ರಿಂದ, ಪಟ್ಟಿ ಕೇಸ್ಗಳು ಹಾಕೋದ್ರಿಂದ ನಾವು ಹೆದರಲ್ಲ. ಇದು ಮಾತ್ರ ಸತ್ಯಸಿದ್ಧ. ಆಮೇಲೆ ಇನ್ನೊಂದು ವಿಚಾರ, ನಮ್ಮದು ಏನಿತ್ತಲ್ಲ, ಅವರು ನೇರವಾಗಿ ಹೇಳಿದ್ದಾರೆ ಜನತಾ ಧ್ವನಿ news ಫೇಸ್ಬುಕ್ ಮತ್ತು ಯೂಟ್ಯೂಬ್ ಇದು ಒಂದು ನಕಲಿ ಮಾಧ್ಯಮ ಅಂತ ಹೇಳಿದ್ದಾರೆ. ಇದು ನಕಲಿ ಮಾಧ್ಯಮ ಅನ್ನೋದಕ್ಕೆ ಅವ್ರ ಹತ್ರ ಏನಾದ್ರು ಸಾಕ್ಷಿ ಇದೆಯಾ? ಬೇಕಲ್ಲ, ನಕಲಿ ಮಾಧ್ಯಮ ಅನ್ನೋದು ಸಾಕ್ಷಿ ಕೊಡೋಕೆ ಬೇಕಲ್ಲ. ನನ್ನ ಹತ್ರ ಅಸಲಿ ಅನ್ನೋದಕ್ಕೆ ಸಾಕ್ಷಿ ಇದೆ. ಸರ್ಕಾರದಿಂದ ಮಾನ್ಯತೆ ಪಡೆದಂಥ, ಸರ್ಕಾರದಿಂದ ಪರ್ಮಿಷನ್ ತೊಗೊಂಡಂಥ ನನ್ನ ಹತ್ರ ದಾಖಲಾತಿ ಇದೆ. ಜನತಾ ಧ್ವನಿ ಪ್ರೊಪ್ರೈಟರ್ ಉದಯ್ ಕುಮಾರ್ ವದ್ದಿ ಅಂತ. ಇದು ಕಾಪಿ ಬೇಕಾದ್ರೆ ನಿಮಗೂ ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ. ಇಷ್ಟೆಲ್ಲ ಇದ್ರೂ ನಂದು ಅವರು ಆರೋಪ ಮಾಡಿ ನನಗೇನು ತೊಂದರೆ ಇಲ್ಲ. ಯಾಕಂದ್ರೆ ನಾನು ಒಂದೊಂದು PDO ಮೇಲೆ, ಒಂದೊಂದು ಇವ್ರ ಮೇಲೆ, ನಾನು ಪಂಚಾಯತಿ ಮೇಲೆ ಹಲವಾರು ಆರೋಪಗಳನ್ನು ಮಾಡಿದ್ದೀನಿ. ಅವರು ಅದರ ಆರೋಪ ಮಾಡಿ, ಆದರೆ ದಾಖಲಾತಿ ಇಟ್ಕೊಂಡು ಮಾಡಿದರೆ ಅದಕ್ಕೊಂದು ವಚನ ಇರ್ತದೆ.
ಆಮೇಲೆ ನಾನೇನು ಎಲ್ಲ ಪಂಚಾಯತಿಯನ್ನು ಆರೋಪ ಮಾಡಿದ್ದೀನಿ, ಎಲ್ಲ ಪಂಚಾಯತಿಯ ದಾಖಲೆ, ಪಂಚಾಯತಿ ಏನು ಹಗರಣಗಳಾಗಿದ್ದು ಅವ್ಯವಹಾರಗಳು ನಡೆದಿದೆ ಅನ್ನೋದಕ್ಕೆ ನನ್ನ ಹತ್ರ ದಾಖಲಾತಿಗಳಿದೆ. ಒಂದೊಂದು ಪಂಚಾಯತಿ ನಾನು ಬೇರೆ ಬೇರೆ ಲಿಸ್ಟ್ ಮಾಡಿದ್ದೀನಿ. ನಾನು ಎಷ್ಟು ಪಂಚಾಯತಿ ಮಾಡಿದ್ದೀನಿ ಇಲ್ಲಿವರೆಗೂ 21, 22 ಪಂಚಾಯತಿನ ಆರೋಪ ಮಾಡಿದ್ದೀನಿ. ನನ್ನ ಹತ್ರ ಎಲ್ಲ ಪಂಚಾಯತಿ ಬೇರೆ ಬೇರೆ ಪಂಚಾಯತಿ ಎಲ್ಲ ಬಿಲ್ ಇದೆ. ಆಮೇಲೆ ನಾನು ಅಲ್ಲಿ ಆ ಸ್ಥಳಕ್ಕೆ ಹೋಗಿ ಯಾವುದು ಡೌಟ್ ಇದೆ ಆ ಸ್ಥಳಕ್ಕೆ ಹೋಗಿ ಅದಕ್ಕೆ ನಾನೇ ಹೋಗಿ ಖುದ್ದಾಗಿ, ಬೇರೆ ಅಲ್ಲ, ನಾನೇ ಖುದ್ದಾಗಿ ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ದೀನಿ, ಅಲ್ಲಿ ಫೋಟೋ ಮಾಡಿದ್ದೀನಿ, ನನ್ನ ಹತ್ರ ಅದೂ ಸಾಕ್ಷಿ ಇದೆ. ಮೇಲಾಧಿಕಾರಿಗಳು ಬಂದು ಯಾವಾಗ ತನಿಖೆಗೆ ಆದೇಶ ಮಾಡ್ತಾರೆ, ಯಾವಾಗ ತನಿಖೆಗೆ ನನ್ನ ಕರೀತಾರೆ, ನಾ ಎಲ್ಲ ಈ ದಾಖಲಾತಿಗಳನ್ನ ತೊಗೊಂಡು ಹೋಗ್ತೀನಿ. ಅವರು ತಮ್ಮ ಕಡೆ ಇಲ್ಲ ನಾವು ಕರೆಕ್ಟಾಗೇ ಮಾಡಿದ್ದೀವಿ ಅಂತ ಅವ್ರ ಹತ್ರ ಏನಾದ್ರು ಸಾಕ್ಷಿ ಇದ್ದರೆ ಸಾಕ್ಷಿ ಒದಗಿಸಲಿ, ಅದಕ್ಕೇನು ತಪ್ಪಿಲ್ಲ ಅಂತ ನನ್ನ ಇದು. ತನಿಖಾಧಿಕಾರಿಗಳು ಮತ್ತು EO ಆಗಲಿ DC ಅವರಾಗಲಿ ಕರೆಕ್ಟಾಗಿ ಇದು ಏನೈತಲ್ಲ, ಯಾರು ತಪ್ಪಿದೆ ಏನಿದೆ ಅಂತ ಬಂದು ಅದಕ್ಕೆ ಒಂದು ಬೇರೆ ಟೀಮ್ ರಚನೆ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ಇದಕ್ಕೆ ತನಿಖೆಗೆ ಆದೇಶ ಮಾಡಬೇಕಾದಂಥ ಅಧಿಕಾರಿನೇ ಹೋರಾಟದಲ್ಲಿ ಮುಂದಾಳತ್ವ ವಹಿಸ್ತಾರಂದ್ನಾಗ ಅವರು ನಮಗೆ ನ್ಯಾಯ ಕೊಡಿಸ್ತಾರ ಅವು ಏನೋ ನಮಗೆ ವಿಶ್ವಾಸ ಇಲ್ಲ. ಇಲ್ಲಿರುವ ಅಧಿಕಾರಿ, ಮೇಲಾಧಿಕಾರಿ ನಮಗೆ ನ್ಯಾಯ ಕೊಡ್ತಾನನ್ನೋ ವಿಶ್ವಾಸ ನಮಗಿಲ್ಲ. ದಯವಿಟ್ಟು ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಿಂದ ಇದಕ್ಕೆ ವಿಶೇಷವಾದಂಥ ಒಂದು ತನಿಖಾ ತಂಡ ರಚಿಸಿ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಕಾನೂನು ಕ್ರಮ ವಹಿಸಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ಕೊತೀವಿ.